ಇಲ್ಲಿ ವಿನಯ್ ಮತ್ತು ನಮ್ರತಾ ಅವರು ಯಾಕೆ ಮನೆ ಫಂಕ್ಷನ್ಗೆ ಬಂದಿಲ್ಲ ಅದಕ್ಕೆ ವರ್ತೂರವರು ತುಂಬಾ ಗರಮಾಗಿ ಉತ್ತರವನ್ನು ಕೊಟ್ಟರು. ಅವರು ಫಂಕ್ಷನ್ಗೆ ಬರಲಿ ಅಂತ ನಮ್ಮನ್ನು ಯಾಕೆ ಟಾರ್ಗೆಟ್ ಮಾಡಿ ಕೇಳ್ತೀರ, ಅದು ಅವ್ರಿಗೆ ಹೋಗಿ ಪ್ರಶ್ನೆ ಮಾಡಿ ಅಂತೇಳಿ ಮಾಧ್ಯಮದವರ ಮೇಲೆ ಗರಂ ಆಗ್ಬಿಟ್ರು ನಮ್ಮ ವರ್ತೂರವರು. ಹೌದು, ಇನ್ನು ಈ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಇನ್ನು ಮನೆಗೆ ಎಲ್ಲರೂ ಕೂಡ ಫಂಕ್ಷನ್ಗೆ ಬಂದಿದ್ದರು. ನಮ್ರತಾ ಅವ್ರು ಬಂದಿರೋದಕ್ಕೆ ಕೇಳಿದ್ದಕ್ಕೆ, ನೋಡಿ ನಾನು ಬಿಗ್ ಬಾಸ್ ಮನೇಲಿ ಇದ್ದಾಗಲೂ ಕೂಡ ಹೇಳಿದ್ದೆ, ನನ್ನ ಕಡೆಯಿಂದ ಒಂದು ಸರಿ ಸ್ವಾಗತ ಇರುತ್ತೆ, ಮತ್ತೊಂದು ಸರಿ ಇರೋದಿಲ್ಲ. ಬರಲಿಲ್ಲ ಅಂತಂದರೆ ನಾನು ಯಾವತ್ತೂ ಕೂಡ ರೆಸ್ಪಾನ್ಸ್ ಕೂಡ ಕೊಡೋದಿಲ್ಲ. ಈಗ ಹೇಗಾಗಿದೆ ಅಂತಂದರೆ ಅವರಿಗೆ ನಮ್ಮ ಅವಶ್ಯಕತೆ ಇಲ್ಲ ಅಂತ ಅವ್ರು ಗೊತ್ತು ಮಾಡ್ಕೊಂಡಿದ್ದಾರೆ. ನನಗೂ ಸಹ ಅಷ್ಟೇ, ಅವ್ರ ಅವಶ್ಯಕತೆ ಇಲ್ಲ, ಅದಕ್ಕೆ ಬರ್ದಿರೋ ಪರವಾಗಿಲ್ಲ, ನನಗೇನು ಬೇಕಾಗಿ ಬೇಜಾರು ಇಲ್ಲ ಅಂತ ಹೇಳಿದ್ದಾರೆ. ಪಾಪ ನಾವು ಅವ್ರ ಶ್ರೀಮಂತಿಕೆ ಅಷ್ಟು ಲೆವೆಲ್ಗೆ ನಾವು ಇಲ್ವೇನೋ, ಅದಕ್ಕೋಸ್ಕರ ಬಂದಿಲ್ವೇನೋ ಬಿಡಿ ಅತ್ಲಾಗೆ ಅಂತೇಳಿ ವರ್ತೂರವರು ಟಾಂಗ್ ಕೊಟ್ಟೆ ಮಾತಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ವರ್ತೂರ್ ಎಷ್ಟು ದೊಡ್ಡ ಕುಳ ಅಂತ ಬಿಗ್ ಬಾಸ್ ಮಾಡಿದ್ದ ಸ್ಪರ್ಧಿಗಳಿಗೂ ಸಹ ಗೊತ್ತಿರಲಿಲ್ಲ. ವರ್ತೂರ್ ಸುಮ್ಮನೆ ಶೋಕಿ ಕೊಡ್ತಾರೆ ಅಂತಲೂ ಕೂಡ ಅಂದ್ಕೊಂಡಿದ್ರು. ಯಾವಾಗ ಆತನ ಮನೆಗೆ ಬಂದರೋ ಅವ್ರ ಮನೇಲಿರೋ ಆಳು ಕಾಳುಗಳನ್ನು ನೋಡಿದಂಥ ಬಿಗ್ ಬಾಸ್ ಸ್ಪರ್ಧಿಗಳು ಸಾಕಷ್ಟು ಜನ ಶಾಕ್ ಆಗಿದ್ದಂತೂ ನಿಜ ಸ್ನೇಹಿತರೆ. ಹಾಗಾದರೆ ನೀವೇನಂತೀರಿ ವರ್ತೂರ್ ಈ ಹೇಳಿಕೆ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.